ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ವರ್ಕ್ ಆಗಿದೆ ಎಲ್ಲ ಸೇಮ್. ಓಕೆ, ನಾವು ಇವತ್ತು ಏನೇನು ಟ್ರೇಡ್ ಮಾಡಿದ್ವಿ, ನಮ್ಮ ಪಿ ಎನ್ ಎಲ್ ಏನೋ ಅದೆಲ್ಲ ಚೆಕ್ ಮಾಡೋಣ. ಒಂದ್ಸಲ ಅನಾಲಿಸಿಸ್ ವೀಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಇದನ್ನು ನೋಡಿ ಎಲ್ಲರೂ ನೆನ್ನೆ ಸೆಲ್ಲಿಂಗಲ್ಲಿರ್ತಾರೆ ಗೊತ್ತು, ಅದು ಕೂಡ ಸೆಲ್ಲಿಂಗ್ ಮಾರ್ಕೆಟ್ ಸೆಲ್ಲಿಂಗಲ್ಲಿದೆ ಅಂತ. ಬಟ್ ನೆನ್ನೆ ನಾನು ಏನು ಹೇಳಿದ್ದೀನಿ, ಇವತ್ತು ಮಾರ್ಕೆಟ್ ಏನು ರನ್ ಆಗಿದೆ ಒಂದ್ಸಲ ನೋಡಿ, ನಿಮ್ಮ ಮುಂದೆನೇ ತಮ್ಮಲೆ ಕೂಡ ಕಟ್ ಮಾಡಿ ಹಾಕ್ಕೊಳ್ಳೋಣ. ಪ್ಲೇ ಮಾಡ್ತೀನಿ ನೋಡ್ಕೊಳ್ಳಿ. ಇದು ಇವತ್ತು ಮಾಡ್ತಿರೋದಲ್ಲ, ಇಲ್ಲಾಂದರೆ ಯೂಟ್ಯೂಬಲ್ಲಿ ಇರ್ತದೆ, ನಾನು ಅಪ್ಲೋಡ್ ಮಾಡೋದು ಹೋಗಿ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ನೀವು. ಓಕೆ, ಕೇಳಿಸ್ಕೊಳ್ಳಿ ಒಂದ್ಸಲಿ. ಓಕೆ, ರೋಡ್ ಪ್ರಿಪೇರ್ ಮಾಡ್ಕೊಂಡು. ಓಕೆ, ಇವಾಗ ನಾಳೆ ಏನು ಮಾಡಬೇಕು, ತುಂಬ ಸಿಂಪಲ್ ನೋಡ್ಕೊಳ್ಳಿ. ನಾಳೆ ಏನಿಲ್ಲ, ಇಲ್ಲೊಂದು ಬಾಕ್ಸ್ ಇದೆಯಲ್ಲ, ತೆಗಿತೀನಿ. ಲೆವೆಲ್ಸ್ ಏನು ಚೇಂಜ್ ಆಗಲ್ಲ, ಸೇಮ್ ಲೆವೆಲ್ಸ್. ಇದ್ರ ಮೇಲೆ ಕ್ರಾಸ್ ಆದರೆ ಬೈಯಿಂಗ್ ಪ್ಲಾನ್ ಮಾಡಿ, ಅದು ಕರೆಕ್ಷನ್ ಬಂದಮೇಲೆ ಇಲ್ಲಿಂದ fifty minutes time frame use ಮಾಡಿ ಬೈಯಿಂಗ್ ಪ್ಲಾನ್ ಮಾಡ್ಕೊಳ್ಳಿ, ಸಿಂಪಲ್. ಓಕೆ, ಇದು bank Nifty, Nifty, bank Nifty, bank Nifty same levels, ಏನು ಚೇಂಜ್ ಮಾಡಲ್ಲ. ಕರೆಕ್ಷನ್ ಬಂದು ಸೆಟ್ಲ್ ಆದಮೇಲೆ fifteen minutes time frame use ಮಾಡಿ, ಇಲ್ಲಿ ರಿಜೆಕ್ಷನ್ ಕ್ಯಾಂಡಲ್ ಬಂದಿದೆ ಅಂದರೆ ಅದರ ಕ್ಯಾಂಡಲ್ ಹೈ ಕ್ರಾಸ್ ಆಗುವಾಗ ಬೈಯಿಂಗ್ ಪ್ಲಾನ್ ಮಾಡ್ಕೊಳ್ಳಿ, ಅಷ್ಟೇ ಸಿಂಪಲ್, ಬೇರೆ ಏನಿಲ್ಲ. ಆಫ್ಟರ್ ಕರೆಕ್ಷನ್ ಬೈಯಿಂಗ್ ಡಿಪ್ ಅಂತ ಇದನ್ನ ಕರೆಕ್ಷನ್ ಬಂದ ಮೇಲೆ ಬೈಯಿಂಗ್ ಪ್ಲಾನ್ ಮಾಡ್ಕೊಳ್ಳಿ. ಓಕೆ, ಹೊಸ ಓಕೆ ಕೇಳಿಸ್ಕೊಂಡ್ರಲ್ವಾ? ಕರೆಕ್ಷನ್ ಬಂದಮೇಲೆ ಬೈಯಿಂಗ್ ಪ್ಲಾನ್ ಮಾಡ್ಕೊಳ್ಳಿ, ಬೈಯಿಂಗ್ ಹೋಗುತ್ತಂತ. ಓಕೆ, ಇವಾಗ ಇದು ನೋಡ್ಕೊಳ್ಳಿ ನಾವು. ಕರೆಕ್ಷನ್ ಬಂದಮೇಲೆ ಇದನ್ನು ಅಲ್ಲಿ ಕೂಡ ಹೇಳಿದ್ದೆ ಬೈ ಇನ್ ಡಿಪ್ ಅಂತ, ಡಿಪ್ ಆದಮೇಲೆ ಬೈ ಮಾಡಿ ಅಂತ. ಇವಾಗ ಇದನ್ನೇ ಕಟ್ ಮಾಡಿ ತಮ್ಲೈನ್ಗೆ ಹಾಕ್ಕೊಳ್ಳೋಣ, ನೀವು ನೋಡ್ಕೊಳ್ಳಿ. ಇವತ್ತಿನ ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ ನೋಡಿ, ಇದು ನೋಡಿ. ಓಕೆ, ಕರೆಕ್ಷನ್ ಬಂದು ಬೈಯಿಂಗ್ ಆಗಿದೆ, ಕ್ಲಿಯರ್. ಇದನ್ನೇ ಅಲ್ಲಿ ನಿನ್ನೆ ಬರ್ದಿದ್ದಿದ್ದೆ ಸೇಮ್, ಕರೆಕ್ಷನ್ ಬಂದಮೇಲೆ ಬೈ ಪ್ಲಾನ್ ಮಾಡ್ಕೊಳ್ಳಿ ಅಂತ. ಇವಾಗ ಇದನ್ನೇ ಕಟ್ ಮಾಡಿ ತಮ್ಲೈನ್ ಹಾಕೋಣ, ತುಂಬ ಸಿಂಪಲ್. ಇದಕ್ಕಿಂತ ಚೆನ್ನಾಗಿ ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ಗೆ ಇನ್ನೊಂದು ವೀಡಿಯೋ ಮಾಡಿದ್ವಿ, ಅದರಲ್ಲಿ ಇದೇ ಪ್ಯಾಟ್ರನ್ ಬರುತ್ತೆ ಅಂತ ಕೂಡ ಹೇಳಿದ್ದೆ. ಸೇಮ್ ಪ್ಯಾಟ್ರನ್, ಅದೇ ಪ್ಯಾಟ್ರನ್ ಕೂಡ ಬಂದಿದೆ, ಅದೊಂದೇ ಪ್ಯಾಟ್ರನ್ನೇ ಬಂದಿದೆ ಇವತ್ತು. ಓಕೆ ಓಕೆ ಡನ್. ಇವಾಗ ನೋಡಿ ಅನಾಲಿಸಿಸ್ ವರ್ಕ್ ಆಗಿರೋದು. ಇವಾಗ ನಮ್ಮ ಪಿ ಎನ್ ಎಲ್ ನೋಡ್ಕೊಳ್ಳಿ, ಆಮೇಲೆ ನಾವೇನೇನು ಟ್ರೇಡ್ ಮಾಡಿದ್ವಿ, ಎಲ್ಲೆಲ್ಲಿ ಟ್ರೇಡ್ ಮಾಡಿದ್ವಿ ನೋಡಿ. ನಾಳೆ ಏನಾಗುತ್ತೆ ಅಂತ zero to hero Nifty zero to hero levels ಹೇಳ್ತೀನಿ, ನೋಡ್ಕೊಳ್ಳಿ. ಫಸ್ಟ್ ನಮ್ಮದು ನೋಡ್ಕೊಳ್ಳಿ, ಇದು ಇಲ್ಲಿಂದ ಸ್ಟಾರ್ಟ್ ಟುಡೇ, ಇಲ್ಲಿ ಕಾಣ್ತಾ ಇದೆಯಲ್ಲ ಟುಡೇ, ಇಲ್ಲಿಂದ ನೋಡ್ಕೊಳ್ಳಿ. ಬಿಫೋರ್ ಮಾರ್ಕೆಟೇ ಅಂದರೆ ಮಾರ್ಕೆಟ್ ಸ್ಟಾರ್ಟ್ ಆದಮೇಲೆ ನೋಡಿ ಕೊಡ್ತಾ ಇರೋದಲ್ಲ, before market. Okay, before market ನೋಡಿ, ಒಂದು ಸಿ ಇ ಕಾಲ್ ಎಂಟು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ, ಮತ್ತು A T M A T M ಕೂಡ ಸಿ ಇ ಕಾಲ್, ಇನ್ನೊಂದು ಸಿ ಇ ಕಾಲ್, ಎರಡು ಸಿ ಇ ಕಾಲ್ ಕೊಟ್ಟಿದ್ದೀನಿ ನಿಫ್ಟಿಯಲ್ಲಿ. ಓಕೆ, ಅದಾದಮೇಲೆ ಅದು ಎಂಟ್ರಿ ಪ್ಲೇಸ್ ಎಲ್ಲ ಕೂಡ ಮಾರ್ಕೆಟ್ ಓಪನ್ ಆದಮೇಲೆ ಇಲ್ಲಿ ತೋರಿಸಿದ್ದೀನಿ. ಇದರ ಹೈ ಕ್ರಾಸ್ ಆದರೆ ಬೈ ಮಾಡಬೇಕು ಅಂತ ನೆನ್ಪಿಟ್ಕೊಳ್ಳಿ. ಇವಾಗ ನೀವು ಹೋಗಿ ಚೆಕ್ ಮಾಡಿ ಮಾರ್ಕೆಟ್ ಏನಾಗಿದೆ ಅಂತ ಅದಾದಮೇಲೆ ಡಿಪ್ ಆಗೋವರೆಗೂ ಡಿಪ್ ಆಗೋವರೆಗೂ ನಾನು ಪಿ ಕಡೆ ಪ್ಲ್ಯಾನ್ ಮಾಡಿದ್ವಿ. ಓಕೆ, ನೋಡಿ ಇಲ್ಲಿ ಡಿಪ್ ಆಗೋವರೆಗೂ ಬೆಳಿಗ್ಗೆ ಒಂಬತ್ತು ಗಂಟೆ ಮೂವತ್ತೇಳು ನಿಮಿಷದಲ್ಲಿ ನೀವು ನೋಡಿರ್ಬೋದು, ಮಾರ್ಕೆಟ್ ಫಾಲ್ ಆಗುವಾಗ ಬೆಳಿಗ್ಗೆ ಡಿಪ್ ಆಯ್ತಲ್ಲ, ಡಿಪ್ ಬೈ ಬೈ ಆ್ಯಂಡ್ ಡಿಪ್ ಅಂತ ಹೇಳಿದ್ದು. ಡಿಪ್ ಆಗುವಾಗ ನಾನು ತೌಸಂಡ್ ಏಯ್ಟ್ ಹಂಡ್ರೆಡ್ ಕ್ವಾಂಟಿಟಿ ಅಂದರೆ ಸಾವಿರದ ಎಂಟುನೂರು ಕ್ವಾಂಟಿಟಿಯಲ್ಲಿ ಪಿ ತಗೊಂಡಿದ್ವಿ. ಓಕೆ, ಅದ್ರದ್ದು ಪ್ರಾಫಿಟ್ ಅದನ್ನು ನೋಡಿ ಸ್ಟೂಡೆಂಟ್ಸ್ ಕಾಪಿ ಮಾಡ್ಕೊಂಡಿರೋ ಪ್ರಾಫಿಟ್ಸೇ ಇಷ್ಟಿಷ್ಟು ಬಂದಿದ್ದಾವೆ. ಇಲ್ಲಿ ನೋಡಿ, ಅದನ್ನು ನೋಡಿ ಕಾಪಿ ಮಾಡಿರೋದು ಪ್ರಾಫಿಟ್ಸ್. ಓಕೆ, ಅದಾದಮೇಲೆ ಬ್ಯಾಂಕ್ ನಿಫ್ಟಿ ಸಿ ಕಾಲ್, ಅದಕ್ಕೆ ಸಂಬಂಧಪಟ್ಟ ಸ್ಕ್ರೀನ್ಶಾಟ್ಗಳೆಲ್ಲ ಇಲ್ಲಿ ಇರ್ತವೆ. ಇದು ನೋಡಿ, ಆಮೇಲೆ ಸಿ ಕಾಲ್ ಟ್ರಿಗರ್ ಆಯಿತು. ಇದು ಕಂಪ್ಲೀಟ್ ಸಿ ಕಾಲ್ ನೀವು ನೋಡ್ಕೋಬೋದು. ಇದೆಲ್ಲ ಸ್ಕ್ರೀನ್ಶಾಟ್ಗಳು. ಓಕೆ, ಇವಾಗ ನಾವೇನು ಮಾಡಿದ್ವಿ ಅಂದರೆ ತುಂಬ ಸಿಂಪಲ್ ನೋಡಿ. ಇದು ಕೆಳಗಡೆ ಫಾಲ್ ಆಗುವಾಗ thousand eight hundred quantity P E ಮಾಡಿದ್ವಿ. ಅದಾದಮೇಲೆ ಈ ಬೇರಿಶ್ ಕ್ಯಾಂಡಲ್ ಲೋಯಿಂದ ಈ ಮೂಮೆಂಟಮ್ ಪೂರ್ತಿ ಸಿ ಇ ಮಾಡಿದ್ವಿ. ಓಕೆ, ಒಂದು ಇದು ಎರಡು, ಇಲ್ಲೊಂದು ಎರಡು ಕ್ಯಾಂಡಲ್ ಮಿಸ್ ಆಗಿದ್ದಾವೆ ಬಿಟ್ಟರೆ ಈ ಪೂರ್ತಿ ಪಿ ಇ ಆ್ಯಂಡ್ ಸಿ ಎರಡೂ ಕ್ಯಾಪ್ಚರ್ ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ಸ್ಕ್ರೀನ್ಶಾಟು ಟೆಲಿಗ್ರಾಮಲ್ಲಿ ಇರ್ತದೆ. ಓಕೆ, ಇವಾಗ ಟೆಲಿಗ್ರಾಮಲ್ಲಿ ಏನು ಅಪ್ಲೋಡ್ ಇತ್ತು ನೋಡೋಣ. ನೋಡ್ಕೊಳ್ಳಿ, ಇದು ಟೆಲಿಗ್ರಾಮ್. ಇವತ್ತು ಇಲ್ಲಿಂದ ಗುಡ್ ಮಾರ್ನಿಂಗ್. ನಾನು ಹೋಲ್ಡ್ ಮಾಡಿರೋದು ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೆ, ನಾನು ಡಿಪ್ ಆಗೋವರೆಗೂ ಹೋಲ್ಡ್ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ಅದ್ರದ್ದು ಪ್ರಾಫಿಟ್ ಒಂದು eight thousand ten thousand profit ಬಂದಿರಬೇಕದು. ಅದಾದಮೇಲೆ ಬಿಫೋರ್ ಮಾರ್ಕೆಟ್ ಸಿ ಕಾಲ್ಸ್ ಎರಡು ಕೊಟ್ಟಿದ್ದೆ. ಓಕೆ, ಎಂಟೂವರೆಗೆ ಎರಡು ಸಿ ಕಾಲ್ ಕೊಟ್ಟಿದ್ದೆ. ನೀವು ಹೋಗಿ ಚೆಕ್ ಮಾಡಿ ನೋಡಿ, ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಐವತ್ತು ನನ್ನ ಎಂಟ್ರಿ ಮೂವತ್ತು ಮುನ್ನೂರ ಐವತ್ತಿತ್ತು. ಅದು ಯಾವಾಗ ಬೆಳಿಗ್ಗೆ ಎಂಟೂವರೆಗೆ ಎಲ್ಲವರೆಗೂ ಹೋಗಿದೆ ನೋಡಿ ಹೇಳಿ. ಅದಾದಮೇಲೆ ಇನ್ನೊಂದು ಕಾಲ್ ಕೊಟ್ಟಿದ್ದೀನಿ, ಎರಡು ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ ನೋಡಿ. ಅದಾದಮೇಲೆ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ಸಿ ಎಂಟ್ರಿ ಮುನ್ನೂರಿತ್ತು, ಇದು ಎಲ್ಲಿಗೆ ಹೋಗಿದೆ ನೋಡಿ. ಈ ಮುನ್ನೂರಿರೋದು ನಾನ್ನೂರ ಹತ್ತು ಹೋಗಿದೆ, ಅದು ನಾನು ಮುನ್ನೂರ ಐವತ್ತಿರೋದು ಐನೂರವರೆಗೂ ಹೋಗಿರ್ಬೋದು. ಅಂದರೆ ಒಂದು ನೂರ ಇಪ್ಪತ್ತು ಪಾಯಿಂಟ್ ಒಂದು ನೂರೈವತ್ತು point, almost three hundred points investment double ಆಗಿದೆ ಕಾಲ್ಸಲ್ಲಿ. ಹೋಗಿ ನೋಡಿ ಹೆಂಗೆ ವರ್ಕ್ ಆಗಿದೆ ಅಂತ. ಪ್ಲಸ್ ಅದಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ಸ್ಕ್ರೀನ್ಶಾಟ್ಗಳು ಇದ್ದಾವೆ, ಎಲ್ಲ ನೀವು ಕೌಂಟ್ ಮಾಡ್ಕೊಳ್ಳಿ. ಅದರದ್ದು ಪಿ ಎನ್ ಎಲ್ ಇಲ್ಲಿದೆ, ಎಷ್ಟು ಜನ ಟ್ರೇಡ್ ಮಾಡಿದ್ದೀರಿ ಅಂತ. ಟೋಟಲ್ ಇವತ್ತು ನಾವು ಟ್ರೇಡ್ ಮಾ ಟ್ರೇಡ್ ಮಾಡಿರೋ ಜನ ಇನ್ನೂ ಬಿ ಟಿ ಸಿದು ಅದ್ರ ಇದಕ್ಕೆ ಆ್ಯಡ್ ಮಾಡಿಲ್ಲ, ಅದು ನಾಳೆ ಆ್ಯಡ್ ಮಾಡೋಣ. ಇಪ್ಪತ್ತೆರಡು ಜನ, ಇಪ್ಪತ್ತೆರಡು ಜನನೂ ಸೇರಿ ಎರಡು ಲಕ್ಷ ನಲ್ವತ್ತಾರು ಸಾವಿರ ಐನೂರ ಮೂವತ್ತಾರು ರೂಪಾಯಿ, ಎರಡು ಲಕ್ಷ ನಲ್ವತ್ತಾರು ಸಾವಿರದ ಐನೂರ ಮೂವತ್ತಾರು ರೂಪಾಯಿ ಪ್ರಾಫಿಟ್ ಬಂದಿದೆ. ಇಷ್ಟು ಜನದ, ಎಷ್ಟು ಜನ? ಇಪ್ಪತ್ತೆರಡು ಜನ. ಇಪ್ಪತ್ತೆರಡು ಜನನೂ ಪ್ಲಸ್ಸೇ, ನೋ ರೆಡ್. ಓಕೆ, ಎಲ್ಲರೂ ಪ್ರಾಫಿಟೇ. Okay, done. ಇವಾಗ ನಾಳೆ ಏನು ಮಾಡಬೇಕು? ನಾಳೆ ನೋಡ್ಕೊಳ್ಳಿ, ನಿಫ್ಟಿ ಫಸ್ಟು ಬ್ಯಾಂಕ್ ನಿಫ್ಟಿ ನೋಡ್ಕೊಳ್ಳಿ.
ಇದ್ರ ಕೆಳಗಡೆ ಫಸ್ಟ್ ಟ್ರೇಡ್ ಪಿ ಇ ಮಾಡ್ತೀನಿ, ಅದಾದಮೇಲೆ ಇಲ್ಲಿಂದ ಸಿ ಪ್ಲ್ಯಾನ್ ಮಾಡ್ಕೊಳ್ತೀವಿ. ಇಲ್ಲಿ fifty minutes time frame use ಮಾಡಿ ಇದ್ರ ಮೇಲೆ ರೆಸಿಸ್ಟೆನ್ಸ್ ಮೇಲೆ ಸಿ ಪ್ಲ್ಯಾನ್ ಮಾಡ್ತೀನಿ. ಅಂದರೆ ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಸಿ ಪ್ಲ್ಯಾನ್ ಮಾಡ್ತೀವಿ. ಇದ್ರ ಕೆಳಗಡೆ ಪಿ ಇ ಪ್ಲ್ಯಾನ್ ಮಾಡ್ತೀವಿ. ಇದ್ರ ಒಳಗಡೆ ವೆಯ್ಟ್ ಮಾಡಬೇಕು, ನೋ ಟ್ರೇಡ್. ಓಕೆ, ಆ ರೀ ಹೈ ಕ್ರಾಸ್ ಆಗುವಾಗ ನಾವು ಮಾಡ್ತೀವಿ ಅಂದರೆ ಮಾಡ್ಕೋಬೋದು. ಇಲ್ಲಿ ರೆಸಿಸ್ಟೆನ್ಸ್ ಇದೆ, ಸ್ಕೋಪ್ ಆ್ಯಂಡ್ ರಿಸ್ಕ್ ಪ್ರಾಬ್ಲಮ್ ಬರ್ತದೆ. ಅದಕ್ಕೆ ಇದ್ರ ಮೇಲೆ ಕ್ಲೋಸ್ ಆದರೆ ಬೆಸ್ಟ್. ನಾನು ಸಿ ಕಡೆ ಪ್ಲ್ಯಾನ್ ಮಾಡ್ಕೊಳ್ತೀನಿ. This is my view only and educational purpose. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಇದನ್ನು ನೋಡಿ ನೀವು ಬೈ ಸೆಲ್ ಮಾಡಿಕೊಂಡ್ರೆ ನಮ್ಗೆ ಸಂಬಂಧ ಇಲ್ಲ. ಓಕೆ, ಅದು ಬ್ಯಾಂಕ್ ನಿಫ್ಟಿ, ಇದು ನಿಫ್ಟಿ. ನಿಫ್ಟಿ ನಾಳೆ ಎಕ್ಸ್ಪೈರಿ ಇರ್ತದೆ, ನೋಡ್ಕೊಳ್ಳಿ. ಇದು ಇದು ಫಸ್ಟ್ ಟೈಮ್, ಇದು ಸೆಕೆಂಡ್ ಟೈಮ್ ರೆಸಿಸ್ಟೆನ್ಸ್ ಹತ್ರ. ಇದನ್ನು ಹೈ ಬ್ರೇಕ್ ಮಾಡುವಾಗ ಬೈ ಮಾಡ್ಬೋದು. ಸ್ವಲ್ಪ ಮೂವ್ ಆಗಿ ಫಾಲ್ ಆದರೆ ಲಾಸ್ ಬರೋ ಚಾನ್ಸಸ್ ಇರ್ತವೆ. ಅದಕ್ಕೆ ಈ ರೆಸಿಸ್ಟೆನ್ಸ್ ಅನ್ನೋದು ನಮ್ಮ ವ್ಯೂಗೆ ನಾವು ಹಾಕ್ಕೊಂಡಿದ್ವಿ. ಈ ರೆಸಿಸ್ಟೆನ್ಸ್ ಮೇಲೆ ಬಂದು ಕ್ಲೋಸ್ ಆಗಿದೆ ಅಂದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ನಾನು ಬೈಯಿಂಗ್ ಪ್ಲಾನ್ ಮಾಡ್ತೀನಿ. ಇಲ್ಲ ಅಂದರೆ ಲೋ ಇದೆಯಲ್ಲ, ಇಲ್ಲೊಂದು ಲೈನ್ ಹಾಕ್ತೀನಿ ನೋಡ್ಕೊಳ್ಳಿ. ಇದ್ರ ಲೋ ಇದ್ರ ಲೋ ಕ್ರಾಸ್ ಆಗುವಾಗ ಪಿ ಕಡೆ, ಇದ್ರ ಮೇಲೆ ಕ್ರಾಸ್ ಆಗುವಾಗ ಸಿ ಕಡೆ, ಇದ್ರ ಒಳಗಡೆ ನೋ ಟ್ರೇಡ್. ಅದು ಕೂಡ ಇಲ್ಲಿ ಕೂಡ zero to hero O T M A buy ಮಾಡ್ತೀನಿ, ಇಲ್ಲಿ ಕೂಡ zero to hero O T M A buy ಮಾಡ್ತೀನಿ. ಓಕೆ, ಎರಡೂ ಕಡೆ ಮಾರ್ನಿಂಗೇ ಈ ಕ್ಯಾಂಡಲ್ ಬ್ರೇಕ್ ಆಗಿದೆ ಅಂದರೆ ಮಾರ್ನಿಂಗ್ ಯಾವಾಗ ಬ್ರೇಕ್ ಆಗುತ್ತೋ ಆವಾಗಲೇ ನಾನು ಜೀರೋ ಟು ಹೀರೋ ಟ್ರೈ ಮಾಡ್ತೀನಿ. ಓಕೆ, ಇದ್ರ ಮೇಲೆ ಸಿ ಕಡೆ ಟ್ರೈ ಮಾಡ್ತೀನಿ, ಇದ್ರ ಕೆಳಗಡೆ ಪಿ ಕಡೆ ಟ್ರೈ ಮಾಡ್ತೀನಿ. ಇದು ನನ್ನ ವ್ಯೂ ಮಾತ್ರ. ಓಕೆ, ಇದು ನಿಫ್ಟಿ ಲೆವೆಲ್ಸ್, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರ್ತದೆ, ಜಾಯ್ನ್ ಆಗಿ. ಈ ಥರ ನಾವು ಅಪ್ಡೇಟ್ಸ್ ಇದ್ದರೆ ಕೊಡ್ತೀವಿ. ಆರ್ ಎನಿ ಎನ್ಕ್ವೈರೀಸ್ ಇಲ್ಲ ನಂಬರ್ ಬರ್ತದೆ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. Okay, thank you very much. ನಾಳೆ ಸಿಗೋಣ, ಬಾಯ್.